ಈ ವರ್ಷವನ್ನೇನಾದರೂ ನೀವು ಕಣ್ಮುಚ್ಕೊಂಡು ಇದ್ದು ಇದನ್ನೇನಾದರೂ ವೃತ ವ್ಯಯ ಮಾಡ್ಕೊಂಡು ಈ ವರ್ಷ ಕಳ್ಕೊಂಡ್ರೆ ಈ ವರ್ಷದ ಯೋಗ ಫಲ ನಿಮಗೆ 20 ವರ್ಷ ಆದರೂ ಸಿಗೋದಿಲ್ಲ. 20 ವರ್ಷಕ್ಕೆ ಒಂದು ಬಾರಿ ಬಂದಿರುವಂಥ ಈ ಯೋಗ ಮತ್ತು ನಿಮಗಿಂಥ ಯೋಗ ನಿಮಗೆ ಸಿಗೋದಿಲ್ಲ. ಇದು ಸೌಭಾಗ್ಯ ಯೋಗ ಅಂತುವಂತಹ ಯೋಗದ ವರ್ಷ ತುಲಾರಾಶಿಯವರಿಗಿರುತ್ತೆ. ಇದನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ರಾಶಿ ಅಧಿಪತಿ ಬಂದು ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಅದರಲ್ಲಿ 2025ನೇ ವರ್ಷದ ವಿಶ್ವವಸು ಸಂವತ್ಸರ ಅನ್ನುವಂಥ ಉತ್ತಮವಾದಂಥ ವರ್ಷ ಸಂವತ್ಸರ ಆರಂಭವಾಗ್ತಾ ಇದೆ. ಈ ಸಂವತ್ಸರದಲ್ಲಿ ಯೋಗ ಫಲಗಳಿಂದ ಕೂಡಿರುವಂತಹ ಉತ್ತಮವಾದಂಥ ವರ್ಷ. ಈ ವರ್ಷದಲ್ಲಿ ತುಲಾರಾಶಿಯ ರಾಶಿ ಭವಿಷ್ಯ ತೆಗೆದುಕೊಂಡಾಗ ತುಂಬ ಖುಷಿಯಾಗುತ್ತೆ, ಸಂತೋಷವಾಗುತ್ತೆ ನಮಗಂತೂ. ಯಾಕೆ ಅಂತ ಅಂದರೆ ಈ ತುಲಾರಾಶಿಯ ಯೋಗ ಉತ್ತುಂಗದ ಯೋಗ, ತುಲಾರಾಶಿಯ ಫಲ ಅದೃಷ್ಟದ ಫಲ. ಯಾಕೆ ಅಂತ ಅಂದರೆ ನೀವು ತಿಳ್ಕೊಳ್ಬೋದು, ದೋಷದಲ್ಲಿದ್ದಂತಹ ಗುರುಗ್ರಹ ಈ ತುಲಾರಾಶಿಯ ರಾಶಿಪತಿ ಬಂದು ಶುಕ್ರನಾಗಿರ್ತಾನೆ, ದೋಷದಲ್ಲಿರುವಂಥವರು ಗುರುವಾಗಿರ್ತಾರೆ. ಗುರು ಅಂಡ್ ಶುಕ್ರ ಎರಡು ಶತ್ರುಗ್ರಹಗಳಾಗಿರ್ತಾರೆ. ಈ ಶತ್ರುಗ್ರಹಗಳ ಮಿಲನದಿಂದ ಈ ರಾಶಿಯವರೆಗೆ ಸುಮಾರು 1.5 ವರ್ಷಗಳಿಂದಲೂ ಸಹ ಕೈಯಾಕಿದ ಕೆಲಸವೆಲ್ಲವೂ ಸಹ ನಷ್ಟಕ್ಕೆ ಹೋಗಿ ಸಂಕಷ್ಟವನ್ನು ಅನುಭವಿಸಿ ತುಂಬ ಅವಮಾನಗಳನ್ನು ಕಂಡು ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಮಾಡಿಕೊಂಡಂತಹ ತುಲಾರಾಶಿಯವರಿಗೆ, ಈ ತುಲಾರಾಶಿಯವರಿಗೆ ಆದಾಯ ಈ ವರ್ಷ 11 ರೂಪಾಯಿ ಇದ್ದರೆ ವ್ಯಯ ಕೇವಲ 5 ರೂಪಾಯಿ ವ್ಯಯ ಅಷ್ಟೇ. ನೀವು ಅಷ್ಟು ಉಳಿತಾಯವನ್ನು ಮಾಡ್ಬೋದು. ತುಂಬ ಉಳಿತಾಯದ ವರ್ಷವಾಗಿರುತ್ತೆ. ಲಾಸ್ ಆದಂಥ ಬಿಸ್ನೆಸ್ಸು ಉತ್ತಮವಾದಂಥ ಬಿಸ್ನೆಸ್ ಆಗಿ ನಿಮಗೆ ಲಾಭ ಗಳಿಸುವಂಥ ವರ್ಷವಾಗಿರುತ್ತೆ. ಗುರುವಿನ ಬಲ ತುಂಬ ಚೆನ್ನಾಗಿದೆ. ಈ ತುಲಾರಾಶಿಯವರಿಗೆ ಗುರು 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿರ್ತಾರೆ. 10ನೇ ಮನೆಯಲ್ಲಿ ಇನ್ನೂ ಅನುಕೂಲವಾದಂತಹ ಗ್ರಹ ನಿಮಗೆ ಸೇರಿಕೊಳ್ಳುತ್ತೆ. ಮತ್ತು 6ನೇ ಮನೆಯಲ್ಲಿರುವಂತಹ ಶುಕ್ರಗ್ರಹ, ಶನಿಯ ಗ್ರಹ, ಅದು ಸಹ ನಿಮಗೆ ಯೋಗ ಫಲವನ್ನು ತಂದುಕೊಡುತ್ತೆ. ಪಂಚಮದಲ್ಲಿ ನಿಮಗೆ ರಾಹುಗ್ರಹ ಸೇರ್ತಾರೆ, ಅದು ಫಲವನ್ನೇ ತಂದುಕೊಡುತ್ತೆ. ಉತ್ತಮವಾದಂಥ ವರ್ಷವಾಗಿರುವಂಥದ್ದು ತುಲಾರಾಶಿ. ಈ ವರ್ಷದಲ್ಲಿ ಅದೃಷ್ಟದ ರಾಶಿಗಳಲ್ಲಿ 3ನೇ ಸ್ಥಾನವನ್ನು ಪಡೆಯುವಂತಹ ರಾಶಿ ಈ ತುಲಾರಾಶಿ. ಈ ವರ್ಷದಲ್ಲಿ ನಿಮಗೆ ಕೋರ್ಟು ಕಚೇರಿಗಳ ಜಯದ ವಾತಾವರಣ, ಇಷ್ಟಾರ್ಥಗಳು ಸಿದ್ಧಿಯಾಗುವಂತಹ ವಾತಾವರಣ, ಅತಿಯಾದಂಥ ಯೋಗ ಫಲಗಳಿಂದ ಕೂಡಿರುವಂತಹ ವಾತಾವರಣ, ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭಗಳಿಗೆ, ಕುಟುಂಬದಲ್ಲಿ ಸೌಖ್ಯವಾದಂತಹ ವಾತಾವರಣ, ಕೊಟ್ಟಂಥ ಹಣಕಾಸಿನ ಹಿಂತಿರುಗುವಂತಹ ವಾತಾವರಣ, ಯಾರಿಗಾರು ಸಹಕಾರ ಮಾಡಿ ಹಣಕಾಸಿನ ಸಮಸ್ಯೆಯಲ್ಲಿ ನೀವು ಸಿಕ್ಕಾಕೊಂಡಿದ್ರೆ ಅದೆಲ್ಲೂ ಬಿಡುಗಡೆ ಭಾಗ್ಯ ಸಿಗುವಂತಹ ಉತ್ತಮವಾದಂತಹ ವಾತಾವರಣ ಈ ವರ್ಷದಲ್ಲಿರುತ್ತೆ. ಕೈಯಾಕಿದ ಕೆಲಸಗಳೆಲ್ಲವೂ ಸಹ ಕೀರ್ತಿ ಅಭಿವೃದ್ಧಿ ಆಗುವಂತಹ ವಾತಾವರಣ. ಮತ್ತು ಇಲ್ಲಿ ನಿಮಗೆ ಈ ವರ್ಷದಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ ಅನ್ನುವಂಥದ್ದೇ ಇಲ್ಲದ ವರ್ಷ, ಇಲ್ಲದ ರಾಶಿ ಯಾವುದಾದ್ರು ಇದ್ದರೆ ಅದು ತುಲಾ ರಾಶಿ. ತುಲಾ ರಾಶಿಗೆ ಎಲ್ಲಿ ಕೈ ಮುಟ್ಟಿದ್ದೆಲ್ಲವೂ ಚಿನ್ನ, ಸಕ್ಸಸ್ ಅನ್ನುವಂಥದ್ದು ನಿಮ್ಮ ಬೆನ್ನ ಮೇಲೆ ಬಂದು ಕೂತ್ಕೊಂಡಿರುತ್ತದೆ. ನೀವು ಯಾವಾಗಲೂ ಸಹ ನೀವೇನು ಪ್ರಯತ್ನ ಪಡ್ತೀರಿ, ಏನು ಆಲೋಚನೆಗಳನ್ನು ಮಾಡ್ತೀರಿ, ಯಾವುದೇ ಕೈ ಹಾಕ್ತೀರಿ, ಎಲ್ಲವೂ ಸಹ ಉತ್ತಮವಾದಂತಹ ಉತ್ತಮವಾದಂತಹ ನಿಮಗೆ ಕೈ ಹಿಡಿಯುವಂತಹ ವಾತಾವರಣ. ಆದ್ದರಿಂದ ಈ ವರ್ಷವನ್ನೇನಾದರೂ ನೀವು ಕಣ್ಮುಚ್ಕೊಂಡು ಇದ್ದು ಇದನ್ನೇನಾದರೂ ವೃತ ವ್ಯಯ ಮಾಡ್ಕೊಂಡು ಈ ವರ್ಷ ಕಳ್ಕೊಂಡ್ರೆ ಈ ವರ್ಷದ ಯೋಗ ಫಲ ನಿಮಗೆ 20 ವರ್ಷ ಆದರೂ ಸಿಗೋದಿಲ್ಲ. 20 ವರ್ಷಕ್ಕೆ ಒಂದು ಬಾರಿ ಬಂದಿರುವಂಥ ಈ ಯೋಗ ಮತ್ತು ನಿಮಗಿಂಥ ಯೋಗ ನಿಮಗೆ ಸಿಗೋದಿಲ್ಲ. ಇದು ಸೌಭಾಗ್ಯ ಯೋಗ ಅಂತುವಂತಹ ಯೋಗದ ವರ್ಷ ತುಲಾರಾಶಿಯವರಿಗಿರುತ್ತೆ. ಇದನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ರಾಶಿ ಅಧಿಪತಿ ಬಂದು ಶುಕ್ರಗ್ರಹರಾಗಿರ್ತಾರೆ. ನಿಮಗೆ ಮಾಡಬೇಕಾಗಿರುವಂಥದ್ದು ಪ್ರತಿ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಬೆಲ್ಲದ ಆರತಿಯನ್ನು ಮಾಡ್ಕೊಳ್ಳಿ. ಇನ್ನೂ ನಿಮ್ಮ ಜೀವನ, ನಿಮ್ಮ ವ್ಯವಹಾರ, ಬಿಸ್ನೆಸ್ಸು ದೊಡ್ಡ ಮಟ್ಟದ ಬೆಳ್ಕೊಂಡು ಹೋಗ್ತಿರ್ತದೆ. ನಿಮ್ಮ ಬೆಳವಣಿಗೆ ಇನ್ನೂ 10-15 ವರ್ಷಗಳ ಕಾಲ ಕುಳಿತು ತಿನ್ನುವಂತಹ ಕೆಲಸ ಕಾರ್ಯಗಳು ಸ್ಥಗಿತಗೊಂಡರೂ ಸಹ ನೀವು ಜೀವನ ಮಾಡುವಂತಹ ಅಷ್ಟು ಲಾಭ ಗಳಿಕೆಯ ವರ್ಷವಾಗಿರುತ್ತೆ. ಈ ವರ್ಷವನ್ನು ಉತ್ತುಂಗದ ವರ್ಷವನ್ನಾಗಿ ನೀವು ಮಾಡ್ಕೊಳ್ತೀರಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.